ಹಲೋ ಗೈಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರೇಷ್ಠ ಆರಾಮಾಗಿ ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾಳೆ. ತಾಂಡವ್ ಬರ್ತಾನೆ. ಆಗ ಶ್ರೇಷ್ಠ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ತಾಂಡವ್ ಅಂತ ಹೇಳಿ ಕತ್ತೆತ್ ನೋಡಿದ್ರೆ ಅವಳು ಫುಲ್ಲು ಶಾಕ್ ಆಗಿ ಹೋಗ್ಬಿಡುತ್ತೆ ಅವ್ನು ಬಂದಿರೋದಕ್ಕೆ.
ಯಾರೇ
ತಾಂಡವ್ ನೀನೇ ನಿಲ್ಲಿ ಅಂತ ಹೇಳಿದಾಗ, ಏನು ಶ್ರೇಷ್ಠ ಈ ಥರ ಡೌಟಲ್ಲಿ ಕೇಳ್ತಾ ಇದೀಯಾ, ನಿನಗೆ ಖುಷಿ ಆಗಬೇಕಲ್ವಾ ನಾನು ಬಂದಿರೋದಕ್ಕೆ, ನೀನು ಅನುಮಾನ ಪಡ್ತಾ ಇದೀಯಾ ಅಂತ ಹೇಳಿದಾಗ ತಾಂಡವ್ ಹೌದು ನೀನು ಬರಬಾರ್ದಾಗಿತ್ತು, ಇನ್ನೂ ಒಂದೆರಡು ದಿನ ಜೈಲಲ್ಲೇ ಇರಬೇಕಾಗಿತ್ತು. ಶ್ರೇಷ್ಠ ನಿನಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಹೌದು ತಾಂಡವ್, ನಾನು ಇವಾಗ ನಿನ್ನನ್ನು ಜೈಲಿಂದ ಯಾಕೆ ಬಿಡಿಸ್ಕೊಂಡು ಬಂದಿರಲಿಲ್ಲ ಅಂದಿದ್ರೆ ಇನ್ನೊಂದು ಎರಡು ದಿನ ಇತ್ತು ಅಂತಂದರೆ ಆ ಆದಿ ಆಗಿರೋ ಕೇಸನ್ನು ನಾವೇ ಉಲ್ಟಾ ಮಾಡ್ಬೋದಾಗಿತ್ತು. ಅವ್ರಿಗೆಲ್ಲರಿಗೂ ಕೂಡ ನಾವು ಏನಾದ್ರೂ ಹೇಳಿ ವುಮೆನ್ ಕಾರ್ಡನ್ನು ಪ್ಲೇ ಮಾಡಿ ನಮ್ಮ ದುಡ್ಡನ್ನು ನಾವು ಜಾಸ್ತಿ ಪಡ್ಕೋಬೋದಾಗಿತ್ತಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶ್ರೇಷ್ಠ ಅದಕ್ಕೋಸ್ಕರ ನೀನು ನನ್ನನ್ನು ಜೈಲಲ್ಲಿ ಇರಿಸ್ಬೇಕು ಅಂತ ನೋಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅವನು ಏನು ಮಾತಾಡದೆ ಸುಮ್ಮನೆ ಹೋಗಿರ್ತಾರೆ. ಇದಕ್ಕೆಲ್ಲ ಕಾರಣ ಯಾರು, ನಿನ್ನ ಯಾರು ಬಿಡಿಸಿದ್ದು, ಇನ್ಯಾರು, ನನ್ನ ಮಗಳು ತನ್ವಿ ಅಂತ ಹೇಳಿದಾಗ, ಆ ರಾಕ್ಷಸಿನ ಅಂತ ಹೇಳಿದಾಗ, ಏ ಶ್ರೇಷ್ಠ ನನ್ನ ಮಗಳು ನಾಗೆಲ್ಲ ಹೇಳಿದ್ರೆ ಸುಮ್ಮನಿರೋದಿಲ್ಲ, ಹೌದು ಆ ಭಾಗ್ಯಂಗುಟ್ಟಿರೋ ರಾ ಅವಳು ಒಬ್ಳು ದೊಡ್ಡ ರಾಕ್ಷಸಿ, ಅವಳು ಹುಟ್ಟಿರೋ ಇವಳು ಮರಿ ರಾಕ್ಷಸಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದು ಕಣೋ, ನಾನು ಬಂದಿರೋದು ನಿನ್ಗೆ ಇಷ್ಟ ಆಗಿಲ್ಲ, ನೀನು ಬಂದಿರೋದು ನನಗೆ ಸ್ವಲ್ಪನೂ ಕೂಡ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಇವನು ಕೋಪ ಮಾಡ್ಕೊಂಡು ಕೂತ್ಕೋತಾನೆ. ಈ ಕಡೆ ಮನೆ ಒಳಗಡೆ ಭಾಗ್ಯ ಬರ್ತಾಳೆ. ಆಗ ಕುಸುಮ ಕೇಳ್ತಾಳೆ, ಭಾಗ್ಯ ಅದೇ ಬರ್ದಿಲ್ಬಾ ಅಂತ ಹೇಳಿದಾಗ, ಬಂದಿದ್ರು ಅತ್ತೆ, ನಾನೇ ಕಳಿಸ್ಬಿಟ್ಟೆ, ಇನ್ನು ಮುಂದೆ ಯಾವತ್ತೂ ಬರಬೇಡಿ ಅಂತ ಹೇಳಿ ಹೇಳ್ಬಿಟ್ಟೆ ಅಂತ ಹೇಳಿದಾಗ, ಏನೋ ನೀನು ಬರಬೇಡಿ ಅಂತ ಹೇಳ್ದೆ ಯಾಕೆ ಅಂತ ಹೇಳಿದಾಗ, ತನ್ವಿ ಖುಷಿನ ನೋಡಿ ನನ್ಗೆ ಹಾಗೆ ಅನ್ನಿಸ್ತೋತೆ, ಅವ್ರಿಗೆ ಮುಂಚೆನೇ ಹೇಳಿದ್ದೀನಿ, ಗುಂಡಣ್ಣ ಏನೋ ಚಿಕ್ಕೋನು, ಅವನಿಗೆ ಹೇಳಿದ ಅರ್ಥ ಆಗಿಲ್ಲ, ಆದರೆ ತನ್ವಿ ಮುಂದೆನೂ ಈ ಥರ ಎಲ್ಲ ಮಾತಾಡಿದಾರಲ್ಲ, ಮುಂದೆ ನಾನು ಅವ್ರಿಗೆಲ್ಲ ಏನು ಉತ್ತರ ಕೊಡೋದಕ್ಕಾಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಭಾಗ್ಯ ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ವಿಚಾರ ಏನು ಅಂತ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ ಅಂತ ಹೇಳಿದಾಗ, ಅತ್ತೆ ನನಗೆಲ್ಲ ಗೊತ್ತಿದೆ ಅತ್ತೆ, ನಮ್ಮ ಮದುವೆ ವಿಚಾರನ ನಾವು ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ನಾವೇ ಮಾತಾಡಬೇಕು, ಮಕ್ಳು ಮುಂದೆ ಎಲ್ಲ ಇಡಬಾರ್ದು ಅಂತ ಹೇಳಿದಾಗ, ಭಾಗ್ಯ ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅವ್ನು ಯಾರಿಗೂ ಕೂಡ ಈ ವಿಚಾರನ ಹೇಳಿಲ್ಲ, ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಿನ್ನ ಮಗಳು ಖುಷಿಯಾಗಿದ್ದ ಇರೋದಕ್ಕೆ ಕಾರಣ ಆದಿ ಅವ್ರನ್ನ ಬಿಡಿಸಿರೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನೋ ಅಂತ ಹೇಳಿದಾಗ, ಹೌದು ತನ್ವಿನೇ ಹೋಗಿ ಕೇಳ್ಕೊಂಡಿರೋದಕ್ಕೆ ಆದಿ ತಾಂಡವನ್ನ ಬಿಡಿಸಿದ್ದಾನೆ, ಇದಕ್ಕೆಲ್ಲ ಕಾರಣ ಆಗಿರೋದು ನೀನು ಮಾಡಿರೋಂತಹ ಈ ಎಡವಟ್ಟಿಂದ ಅಂತ ಹೇಳಿದಾಗ, ಏನಾಯ್ತತೆ ಅವನು ಬಿ ಬಿಡಿಸಿದ್ದಾನೆ, ಆ ಸ ಖುಷಿಗೆ ಸಂತೋಷಕ್ಕೆ ತನ್ವಿ ಇಷ್ಟು ಸಂತೋಷ ಪಡ್ತಾ ಇದ್ದಾಳೆ ಅಂತದ್ರಲ್ಲಿ ನೀನು ಹೋಗಿ ಅವನಿಗೆ ಅಷ್ಟೆಲ್ಲ ಬೈದಿದೆಯಲ್ಲ, ಅವ್ನು ಏನು ಮಾಡಿದ್ದಾನೆ, ನಿಜವಾಗ್ಲೂ ಹೇಳಬೇಕು ಅಂದರೆ ಅವನು ಎಲ್ಲದರಲ್ಲೂ ನಮ್ಮ ಬೆನ್ನಿಂದ ನಿಂತಿದ್ದಾನೆ, ನಿನ್ನ ಮಕ್ಕಳು ಖುಷಿಯಾಗಿರೋದಕ್ಕಾಗಲಿ ಅಥವಾ ನೀನು ಕೇಟ್ರಿಂಗ್ ಏನೋ ಮಾಡ್ತಾ ಇದೆಯಲ್ಲ ಅದಕ್ಕಾಗಿ ಬೆನ್ನೆಲುಬು ನಿಂತಿದ್ದಾಗಲಿ, ನಮ್ಮ ಜೊತೆ ಎಲ್ಲರೂ ನೆಮ್ಮದಿಯಾಗಿರೋದಕ್ಕೆ ಖುಷಿಯಾಗಿ ಬೆನ್ನಾಗಿ ನಿಂತಿರೋದು ಆದಿ, ಅವನಿಗಿಷ್ಟೆಲ್ಲ ಅವಮಾನ ಮಾಡಿದ್ದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ ಅಂತ ಹೇಳಿ ಬೈದ್ಬಿಡ್ತಾಳೆ. ಅವಳು ಕೂಡ ಹೋಗಿ ರೂಮಲ್ಲಿ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಈ ಕಡೆ ನೋಡಿದ್ರೆ ಸುನಂದ ಬರ್ತಾಳೆ. ಆಗ ಏನು ತುಂಬ ಖುಷಿಯಾಗಿದ್ದೀರಾ ಅನ್ಸುತ್ತೆ ಅಂತ ಹೇಳಿದಾಗ, ಹೌದು ನನಗೇನೋ ಖುಷಿ ಆಯಿತು, ನೀವೇನು ಇನ್ನೂ ಕೋಪದಿಂದ ಹೊರಗಡೆ ಬಂದೇ ಇಲ್ಲ ಅಂತ ಹೇಳಿದಾಗ, ಹೌದೌದು ಕೋಪದಿಂದ ಹೊರಗಡೆ ಬರೋದಕ್ಕಾಗೋದಿಲ್ಲ, ಯಾಕಂತಂದರೆ ನೀವು ಮಾಡಿರೋ ಕೆಲಸ ಅಂಥದ್ದು, ಅವ್ನು ಮಾಡಿರೋ ತಪ್ಪಿಗೆ ಅವನಿಗೆ ಶಿಕ್ಷೆ ಆಗ್ತಿತ್ತು, ಅಂಥದ್ರಲ್ಲಿ ನೀವ್ಯಾಕೆ ಅದನ್ನೆಲ್ಲ ತನ್ವಿಗೆ ಹೇಳಿ ಅವಳು ಕಿವಿ ತುಂಬಿಸ್ಬೇಕಾಗಿತ್ತು, ನನಗೆ ನನ್ನ ಮೊಮ್ಮಗಳು ಬೇಜಾರಾಗಿರೋದನ್ನ ನೋಡೋದಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಹೇಳ್ಕೊಟ್ಟೆ ಅಂತ ಹೇಳ್ತಾ ಇರ್ತಾನೆ. ಸರಿ ನೀವೇನ ಹೇಳ್ಕೊಟ್ರಿ, ಆದರೆ ಆದಿ ಹೋಗಿ ಆ ತಾಂಡವನ್ನ ಬಿಡಿಸಿರೋದು ಕಾಮತ್ತವ್ರಿಗೆ ಗೊತ್ತಾ? ಕಾಮತ್ತವ್ರಿಗೆ ಏನಾದರೂ ಆದಿನೇ ಬಿಡಿಸಿರೋದು, ಇದಕ್ಕೆಲ್ಲ ಕಾರಣ ಆಗಿರೋದು ನೀವು ಅಂತ ಏನಾದರೂ ಗೊತ್ತಾಯಿತು ಅಂತಂದರೆ ಅವ್ರು ಸುಮ್ಮನೆ ಇರ್ತಾರೆ ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಅದು ಹಾಗಲ್ಲ ಬೀಗ್ತಿಯವ್ರೆ, ಏನೇ ಮಾಡಬೇಕು ಅಂತಂದ್ರೂ ಯೋಚನೆ ಮಾಡಬೇಕು ಸಾವಿರ ಸಲ. ಅವ್ನು ಮಾಡಿರೋ ತಪ್ಪಿಗೆ ಅವನಿಗೆ ತಕ್ಕನಾಗಿರೋ ಶಿಕ್ಷೆ ಸಿಗ್ತಾ ಇತ್ತು. ಅಂಥದ್ರಲ್ಲಿ ಮಕ್ಕಳು ಮಾತಿಗೆಲ್ಲ ಕೊಂಡ್ಕೊಂಡೋಗಿ ಅವನ್ನ ಬಿಡಿಸೋ ಥರ ಮಾಡಿದಿರಲ್ಲ, ಇದರಿಂದ ಕಷ್ಟ ನಷ್ಟ ಮಾನಹಾನಿ ಆಗೋದು ನಮಗೆ ಮಾತ್ರ ಅಂತ ಹೇಳಿ ಹೇಳ್ತಾಳೆ. ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಅದಾದಮೇಲೆ ರೂಮಲ್ಲಿ ಕೂತ್ಕೊಂಡು ಭಾಗ್ಯ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಮ್ಮ I am sorry ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಗ ತನ್ವಿ ಯಾಕೆ ಅಂತ ಹೇಳಿದಾಗ, ನಿಂಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತು, ನಾನು ಪಪ್ಪನ ಬಿಡಿಸಿದ್ದಕ್ಕೆ ಅಂತ ಹೇಳಿದಾಗ, ಇಲ್ಲ ತನ್ವಿ, ನೀನು ಮಾಡಿರೋದು ಸರಿಯಾಗಿದೆ, ಯಾವುದೇ ಮಗಳಾದರೂ ಕೂಡ ಅಪ್ಪ ಆ ರೀತಿ ಪರಿಸ್ಥಿತಿನಲ್ಲಿ ಇರೋದನ್ನು ನೋಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿದಾಗ, ನನಗೂ ಹಾಗೆ ಅನ್ನಿಸ್ತು ಅಮ್ಮ, ಅಪ್ಪ ಏನೇ ತಪ್ಪು ಮಾಡಿದ್ರು ಕೂಡ ಜೈಲಲ್ಲಿರೋದನ್ನ ನೋಡೋದಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ ಅದಕ್ಕೆ ಅಂತ ಹೇಳಿದಾಗ, ಇರಲಿ ಬಿಡು ಪರವಾಗಿಲ್ಲ ತನ್ವಿ ಹೋಗು ನೀನು ಅಂತ ಹೇಳ್ತಾಳೆ. ಸರಿ ಅಂತ ಅವಳು ಆ ಕಡೆ ಹೋಗ್ತಾಳೆ. ಕುಸುಮ ಬರ್ತಾಳೆ. ಭಾಗ್ಯ, ನಿನ್ನ ಮನ್ಸಿಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿ ನನಗೆ ಗೊತ್ತು, ಅವರು ಏನೇ ಮಾತಾಡಿದ್ರು ಕೂಡ ಏನೂ ಮಾತಾಡಲ್ಲ, ನೀನು ಎಷ್ಟು ಹೇಳಿದ್ರು ಸುಮ್ಮನೆ ಕೇಳ್ಕೊತಾನೆ ಅಂತ ಅವನು ನಾ ಮಾತಾಡೋದಕ್ಕೂ ಬಿಡ್ದೇನೆ ನೀನು ಏನೆಲ್ಲ ಅಂದಿರಬಹುದು ಹೇಳು ಅಂತ ಹೇಳಿದಾಗ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಭಾಗ್ಯ, ನಾನು ತನ್ವಿಗೆ ಅದು ಅಂತ ಹೇಳೋದಕ್ಕೋದ್ರೂ ಕೂಡ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ನನ್ನ ಜೊತೆ ಏನು ಮಾತಾಡಿ ಸಮಜಾಯಿಷಿ ಕೊಡೋದಕ್ಕೆ ಬರಬೇಡಿ, ನನ್ನ ಮಕ್ಕಳಿಗೆ ಈ ವಿಚಾರ ಹೇಳಿರೋದಕ್ಕೆ ನನಗೆ ಮರ್ಯಾದೆ ಹೋಗ್ತಾ ಇದೆ, ದಯವಿಟ್ಟು ಇನ್ನು ಮುಂದೆ ನೀವು ಈ ಮನೆ ಕಡೆ ಬರೋದಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಕಳಿಸಿರೋದನ್ನು ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಆದಿ ಎಲ್ಲ ವಿಚಾರದಲ್ಲೂ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾನೆ, ನೀನು ಅವ್ನ ಪ್ರೀತಿನ ಒಪ್ಕೊಂಡು ಮದುವೆ ಆಗಲಿ ಅಂತ ನಾನು ಈ ವಿಚಾರನ ಹೇಳ್ತಾ ಇಲ್ಲ, ನೀನೇ ಒಂದ್ಸಲ ಯೋಚನೆ ಮಾಡು. ನಿನ್ನ ಮಕ್ಕಳು ಇವತ್ತು ಖುಷಿಯಾಗಿದ್ದಾರೆ, ನಾವು ನೆಮ್ಮದಿಯಾಗಿದ್ದೀವಿ, ನಿನಗೂ ಕೂಡ ಕೆಲಸಗಳಿದೆ, ನಿನ್ನ ಅದು ಕೈತುತ್ತು ಕೇಟ್ರಿಂಗ್ ಎಲ್ಲ ನಡೀತಾ ಇದೆ ಅಂತಂದರೆ ಅವ್ನು ತುಂಬ ಶ್ರಮ ಪಟ್ಟಿದ್ದಾನೆ. ಅದು ಅಲ್ಲದೆ ಅವ್ನು ಏನು ಮಾತಾಡ್ದೆ ಏನು ಮಾಡ್ದೆ ಅನ್ನೋ ವಿಚಾರ ತಿಳ್ಕೊಳ್ದೆ ನೀನು ಬೈದಿರೋದು ತುಂಬಾ ಬೇಜಾರಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಎಲ್ಲದೂ ಸರಿ ಹೋಗುತ್ತೆ, ಅವನ ಜೊತೆ ಮಾತಾಡುವಂತೆ ಅಂತ ಹೇಳಿ ಹೇಳ್ತಾರೆ. ಅವಳು ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ನೋಡಿದ್ರೆ ಇವಳು ಫೋನ್ ಮಾಡ್ತಾ ಇರ್ತಾಳೆ ಪೂಜಾ. ಫೋನ್ ಮಾಡಿದ ತಕ್ಷಣ ಏನು ಪೂಜಾ, ಅಕ್ಕನಿಂದ ಏನು ಸಹಾಯ ಬೇಕು ಅಂತ ಹೇಳಿದಾಗ, ಅಕ್ಕ ಒಂದು ತುಂಬ ದೊಡ್ಡ ಸಹಾಯನೇ ಬೇಕು. ಏನು ಆದಿಬಾವ ಯಾರನ್ನೋ ಲವ್ ಮಾಡ್ತಾ ಇದ್ದಾರೆ ಅಂತ ಗೊತ್ತು, ಆದರೆ ಯಾರು ಅಂತ ಹೇಳಕ್ಕ ಅಂತ ಹೇಳಿದಾಗ, ಏ ಪೂಜಾ ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ನಿನಗೆ ಗೊತ್ತು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಮೊದಲು ನಿಜ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದು ಅವ್ರು ನನ್ನ ಹತ್ರ ಮಾತು ತೊಗೊಂಡಿದ್ದಾರೆ, ಯಾರಿಗೂ ವಿಚಾರ ಹೇಳಬಾರ್ದು ಅಂತ ಹೇಳಿ. ಸರಿ ಯಾರು ಅಂತ ಹೇಳಬೇಡ, ಅವ್ರು ನೋಡೋದಕ್ಕೆ ಹೇಗಿದ್ದಾರೆ, ನಮ್ಮ ಮನೆಗೆ ಸೆಟ್ ಆಗ್ತಾರೆ ಹೇಳು ಅಂತ ಹೇಳಿದಾಗ, ಪೂಜಾ ಅವರಿಗೆ ಯಾವ ವಿಚಾರದ ಬಗ್ಗೆನೂ ಹೇಳಬೇಡ ಅಂತ ನನ್ನ ಹತ್ರ ಮಾತು ತೊಗೊಂಡಿದ್ಮೇಲೆ ನಾನು ಹೇಗೆ ಹೇಳೋದಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಿಡು, ನಾನು ಹೇಗೆ ಕಂಡಿಡ್ಕೋತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರಿಬ್ಬರು ಮಾತಾಡ್ಕೋತಾ ಕೂತಿರ್ತಾರೆ. ಅದೇ ಟೈಮಿಗೆ ಇವಳು ಇನ್ಸ್ಟಾಗ್ರಾಮ್ ಅಕೌಂಟನ್ನು ನೋಡ್ತಾ ಇರ್ತಾಳೆ. ಅಲ್ಲಿಗೆ ಕಿಶನ್ ಬರ್ತಾನೆ. ಏನು ಸುಮ್ಮನೆ ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೆಯಾ? ಸುಮ್ಮನೆ ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇಲ್ಲ, ಆದಿಭಾವನ ಅಕೌಂಟನ್ನು ಚೆಕ್ ಮಾಡ್ತಾ ಇದ್ದೀನಿ. ಅವ್ರು ಇಷ್ಟಪಡೋ ಹುಡುಗಿ ಇವ್ರು ಏನೇ ಪೋಸ್ಟ್ ಹಾಕಿದ್ರು ಕೂಡ ಫಸ್ಟು ಲೈಕು ಕಮೆಂಟ್ ಮಾಡಿರ್ತಾರಲ್ವ, ಅದನ್ನು ನೋಡ್ತಾ ಇದ್ದೀನಿ. ಅಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಅಪ್ಡೇಟ್ ಆಗಿರೋದಿಲ್ಲ, ಅವ್ನ ಕೈತುತ್ತು ಸರ್ವಿಸ್ ಇದೆಯಲ್ಲ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇರ್ತಾನೆ, ಅದನ್ನು ನೋಡು ಅಂತ ಹೇಳಿದಾಗ ಸರಿ ಸರಿ ಆಯಿತು ಅಂತ ಹೇಳಿ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅವರ ಮಾವ ಕೂಡ ಬಂದ್ಬಿಡ್ತಾರೆ. ಏನು ಮಾಡ್ತಾ ಇದ್ದೀರಾ ಫೋನ್ ನೋಡಿಕೊಂಡು, ಎಲ್ಲಿಗೆ ಬಂತು ನಿಮ್ಮ ಪ್ಲ್ಯಾನು ಅಂತ ಹೇಳಿದಾಗ, ಅದು ಹಾಗೆ ನಡೀತಾ ಇದೆ ಅಪ್ಪ, ಪ್ರಯತ್ನ ಪಡ್ತಾ ಇದ್ದೀವಿ, ಕಂಡು ಹಿಡ್ದೇ ಹಿಡಿತೀವಿ ಅಂತ ಹೇಳಿದಾಗ, ನಾನು ಈಗ ಅದೇ ಚಾಲೆಂಜಿಗೆ ಬಂದಿದ್ದೀನಿ, ನಾವು ಕಂಡುಹಿಡಿತೀನ ನೀನು ಕಂಡುಹಿಡಿತೀರಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನಪ್ಪ ಅಂತ ಹೇಳಿದಾಗ, ಹೇಳಲ್ಲ, ಮಾಡಿ ತೋರಿಸ್ತೀನಿ, ಅವನ ಕೈಯಲ್ಲೇ ಬಾಯಿ ಬಿಡಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಸರಿ ಅಂತ ಹೇಳಿ ಇವ್ರಿಗೆ ಇನ್ಸ್ಟಾಗ್ರಾಮ್ ಅಕೌಂಟನ್ನು ನೋಡ್ತಾ ಇರ್ಬೇಕಿದ್ರೆ ಕೈ ತುತ್ತು ಸರ್ವಿಸ್ನ ನೋಡ್ತಾರೆ. ಅದರಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ವೀಡಿಯೋಸ್ನ ಮಾಡಿರ್ತಾರೆ. ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇದರಲ್ಲಿ ಬರೀ ಇಬ್ಬರು ವೀಡಿಯೋಗಳನ್ನ ಮಾಡಿದಾರಷ್ಟೇ, ಇದಕ್ಕೆ ಯಾವುದೇ ರೀತಿ ಲೈಕು ಕಮೆಂಟು ಯಾವುದೇ ಹುಡುಗಿ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾನೆ. ಇವರಿಬ್ಬರು ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ. ಆದಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ, ಛೇ, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ, ನಾನು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀನಿ, ನಾನು ಏನು ತಪ್ಪು ಮಾಡಿಲ್ಲ ಅಂದ್ರೂ ನನಗೆ ಯಾಕೆ ಇಷ್ಟು ಮನಸ್ಸಿಗೆ ನೋವಾಗುತ್ತೆ, ನಾನು ಪ್ರತಿ ಸಲ ಪ್ರೀತಿ ಮಾಡಿದಾಗೆಲ್ಲ ಪ್ರೀತಿ ಮಾಡಿದವರಿಂದನೇ ನೋವಾಗುತ್ತೆ ಅಂತ ಹೇಳಿ ಬೇಜಾರಾಗ್ತಾ ಇರ್ತಾನೆ. ಆಗ ಕಾಮತ್ ಅವ್ರು ಬಂದು ಫೋಟೋಗಳನ್ನ ಇಡ್ತಾರೆ. ಏನಪ್ಪ ಇದೆಲ್ಲ ಅಂತ ಹೇಳಿದಾಗ, ನೋಡು ಇದರಲ್ಲಿ ಯಾವುದಾದ್ರೂ ಒಂದು ಹುಡುಗಿ ಫೋಟೋನ ಆಯ್ಕೆ ಮಾಡು ಅಂತ ಹೇಳ್ತಾರೆ. ಅಪ್ಪ ಇದ್ರ ವಿಚಾರದ ಬಗ್ಗೆ ಎಲ್ಲ ಕೈ ಬಿಡು, ನಾನು ಮಾ ಮದುವೆ ಆಗಲ್ಲ ಅಂತ ಹೇಳಿದ್ದೀನಲ್ವಾ ಅಂತ ಹೇಳಿದಾಗ, ಸರಿ ಆಯಿತು, ನಾನು ಈ ವಿಚಾರದ ಬಗ್ಗೆ ಕೈ ಬಿಡ್ತೀನಿ, ಹಾಗಿದ್ರೆ ನೀನು ಪ್ರೀತಿ ಮಾಡ್ತಾ ಇರೋ ಹುಡುಗ ಹುಡುಗಿ ಯಾರು ಅಂತ ಹೇಳು ಅಂತ ಹೇಳಿದಾಗ, ಅಪ್ಪ ಅದೆಲ್ಲ ಆಗಲ್ಲ ಅಂತ ಹೇಳ್ತಾರೆ. ಆಗ ಕೈಯನ್ನು ತಲೆ ಮೇಲೆ ಇಟ್ಟಿಸ್ಕೊಂಡು ಪ್ರಮಾಣ ಮಾಡಿಸ್ಕೊಬಿಡ್ತಾರೆ. ಈಗ ಹೇಳಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ಹೇಳಿದಾಗ, ಅಪ್ಪ ಹಾಗೆಲ್ಲ ಮಾಡಬೇಡಿ, ಕೈ ತೆಗೀರಿ ಅಂತ ಹೇಳಿದಾಗ, ಇಲ್ಲ ಈಗ ನೀನು ನೀನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಯಾರು ಅಂತ ಹೇಳಲೇಬೇಕು ಅಷ್ಟೇ ಅಂತ ಹೇಳಿದಾಗ, ಆಗಲ್ಲಪ್ಪ ಹೇಳಬೇಕು ಅಷ್ಟೇ ಕಣೋ ಅಂತ ಹೇಳ್ತಾ ಇರ್ತಾರೆ. ಆಗ ಹೇಳ್ತೀನಪ್ಪ ಹೇಳ್ತೀನಿ, ನಾನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಬೇರೆ ಯಾರೂ ಅಲ್ಲ, ಭಾಗ್ಯ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಭಾಗ್ಯನ ಅಂತ ಹೇಳಿ ಫುಲ್ಲು ಶಾಕ್ ಆಗಿಬಿಡ್ತಾರೆ. ಈ ಕಡೆ ನೋಡಿದ್ರೆ ನಾಳೆ ವಿಡಿಯೋದಲ್ಲಿ, ಅಪ್ಪ ನಂಗೆ ತುಂಬಾ ಬೇಜಾರಾಗ್ತಾ ಇದೆಯಪ್ಪ, ಅವರು ನನ್ನ ಪ್ರೀತಿನ ಒಪ್ಕೋತಾ ಇಲ್ಲ, ನಾನು ಏನು ಸಹಾಯ ಮಾಡಿದ್ರು ಕೂಡ ಅದು ಪ್ರೀತಿ ಕಾಳಜಿ ಗೌರವ ಅಂತ ಹೇಳ್ತಾರೆ, ಆದರೆ ನಾನು ಅವ್ರನ್ನ ಮನಸಾರೆ ಇಷ್ಟಪಟ್ಟಿದ್ದೀನಿ, ನನಗಿದನ್ನೆಲ್ಲ ಸಹಿಸ್ಕೊಂಡಿರೋದಕ್ಕಾಗ್ತಾಯಿಲ್ಲ, ಮತ್ತೆ ನಾನು ಯು ಎಸ್ಗೆ ವಾಪಸ್ ಹೋಗ್ಬಿಡ್ತೀನಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದು ನೋಡಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಕಡೆ ಇವಳು ಕೂಡ ಫೋನ್ ಮಾಡಿ ಅವನಿಗೆ ಏನಾದರೂ ಕೇಳಬೇಕು, ಸಾರಿ ಹೇಳಬೇಕು ಅಂತ ಅನ್ಕೋತಾ ಇರ್ತಾಳೆ. ಆಗೋದೇ ಇಲ್ಲ, ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಬೆಳಗ್ಗೆ ಎದ್ದು ತನ್ವಿನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಶ್ರೇಷ್ಠ ಬರ್ತಾಳೆ. ನೀನು ಯಾರೇ ನನ್ನ ಗಂಡನ ಬಿಡಿಸೋದಕ್ಕೆ, ನೀನು ಯಾಕೆ ನನ್ನ ಗಂಡನ ಬಿಡಿಸ್ದೆ, ನೀನು ನಿಮ್ಮ ಅಮ್ಮ ಥರ ರಾಕ್ಷಸಿ ಥರ ಆಡ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಮ್ಮಪ್ಪ ತುಂಬ ಒಳ್ಳೆಯವರು, ಆದರೆ ನಿನ್ನ ಜೊತೆ ಸೇರ್ಕೊಂಡಂಗಿದ್ದಾನೆ ಈ ರೀತಿ ಆಗಿರೋದು. ನಮ್ಮಪ್ಪ ನಮ್ಮ ಜೊತೆ ಇದ್ದಿದ್ರೆ ಅಟ್ಲೀಸ್ಟ್ ನೆಮ್ಮದಿ ಆಗಾದರೂ ಇರ್ತಿದ್ರು, ಖುಷಿ ಖುಷಿಯಾಗಾದರೂ ಇರ್ತಿದ್ರು, ಆದರೆ ನಿನ್ನ ಜೊತೆ ಸೇರ್ಕೊಂಡವ್ರಿಗೆ ಖುಷಿ ಅನ್ನೋದೇ ಇಲ್ಲ ಅಂತ ಹೇಳಿದಾಗ, ನನಗೆ ಇಷ್ಟೆಲ್ಲ ಎದುರು ಮಾತಾಡ್ತೀಯಾ ಅಂತ ಹೇಳಿ ತನ್ವಿ ಕೆನ್ನೆ ಹೊಡೆದ್ಬಿಡ್ತಾಳೆ. ಅದನ್ನು ನೋಡಿ ತಾಂಡವ್ ಬಂದು ನನ್ನ ಮಗಳಿಗೆ ಹೊಡಿತೀಯೇನೆ ಅಂತ ಹೇಳಿ ಜೋರಾಗಿ ಎಲ್ಲರ ಮುಂದೆ ನೋಡ್ಬಿಡ್ತಾನೆ. ಶ್ರೇಷ್ಠ ತುಂಬ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆ ಲೈಕ್.